ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕಳೆದ 2 ದಿನಗಳ ಹಿಂದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು RSSನ ಕೇಂದ್ರ ಕಚೇರಿಗೆ ಭೇಟಿ ಕೊಟ್ಟರು. RSSನ ಕೇಂದ್ರ ಕಚೇರಿಗೆ ಭೇಟಿ ಕೊಟ್ಟು Mohan Bhagwat ಅವರ ಜೊತೆಗೆ ಸುದೀರ್ಘವಾದಂತಹ ಮಾತುಕತೆಯನ್ನು ಕೂಡ ನಡೆಸಿದ್ರು. ಈ ಮಾತುಕತೆಯಲ್ಲಿ BJPಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರವೂ ಕೂಡ ಚರ್ಚೆಯಾಗಿದೆ. ಅದರ ಜೊತೆ ಜೊತೆಗೆ ಈಗ BJP ಮೂಲಗಳಿಂದಲೇ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರ ನರೇಂದ್ರ ಮೋದಿಯವರ ಉತ್ತರಾಧಿಕಾರಿಯ ವಿಚಾರವೂ ಕೂಡ ಚರ್ಚೆಯಾಗಿದೆ. ಯಾಕೆಂದರೆ ಗೆಳೆಯರೆ, BJPಯಲ್ಲಿ 75 ವರ್ಷ ದಾಟಿದವರು ಒಂದು ಪ್ರಮುಖವಾದಂತಹ ಹುದ್ದೆಯಲ್ಲಿ ಇರಬಾರದು ಅನ್ನುವಂತಹ ಒಂದು ಅವರದ್ದೇ ಆದಂತಹ ನಿಯಮ ಇದೆ. ಆದರೆ ನರೇಂದ್ರ ಮೋದಿಯವರು ಈ ಒಂದು ಟರ್ಮನ್ನು ಕಂಪ್ಲೀಟ್ ಮಾಡ್ತಾರೆ, ಮುಂದಿನ ಟರ್ಮ್ಗೆ ಅವರ ನಾಯಕತ್ವ ಇರೋದಿಲ್ಲ ಅನ್ನೋದು ಕೂಡ ಚರ್ಚೆಯಾಗಿದೆ. ಸೊ ಈಗ RSS ಮತ್ತು ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಮ್ಮ ಉತ್ತರಾಧಿಕಾರಿ ಯಾರಾಗ್ತಾರೆ ಅನ್ನೋದರ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಹಾಗಾದರೆ ಗೆಳೆಯರೆ, ನರೇಂದ್ರ ಮೋದಿ ಅವರ ನಂತರ BJPಯ ಸಾರಥ್ಯವನ್ನು ವಹಿಸೋದು ಯಾರು ಮತ್ತು ಅವರನ್ನೇ ಯಾಕೆ ಆಯ್ಕೆ ಮಾಡಲಾಗಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು 2029ಕ್ಕೆ ರಾಜಕೀಯ ನಿವೃತ್ತಿಯನ್ನು ಪಡೆಯಲಿದ್ದಾರೆ. ಅವರ ಒಂದು ಸಾರಥ್ಯದಲ್ಲಿ ಮುಂದಿನ ಚುನಾವಣೆಗಳನ್ನು ಎದುರಿಸೋದು ಆಗೋದಿಲ್ಲ. ಸೊ ಹಾಗಾಗಿ ನರೇಂದ್ರ ಮೋದಿಯವರ ಉತ್ತರಾಧಿಕಾರಿಯನ್ನು ಆಯ್ಕೆ ಮಾಡೋದು ಈಗ ಅನಿವಾರ್ಯವೂ ಕೂಡ ಆಗಿದೆ. ಸೊ ಈಗ ನರೇಂದ್ರ ಮೋದಿಯವರ ಉತ್ತರಾಧಿಕಾರಿ ಯಾರಾಗ್ತಾರೆ ಅನ್ನುವಂತಹ ಚರ್ಚೆ ಕೂಡ ತುಂಬ ಅಂದರೆ ತುಂಬ ಜೋರಾಗಿ ಕೇಳಿ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ Yogi Adithyanath ಅವರ ಹೆಸರು ಬಹಳ ಮುನ್ನೆಲೆಗೆ ಬಂತು. ನರೇಂದ್ರ ಮೋದಿಯವರ ಉತ್ತರಾಧಿಕಾರಿ Yogi Adithyanath ಅವರೇ ಆಗ್ತಾರೆ ಅಂತ ಒಂದಷ್ಟು ಜನ ಈಗ ಆಲ್ರೆಡಿ ಮಾತನಾಡಿಕೊಳ್ತಾ ಇದ್ದಾರೆ. ಆದರೆ ಗೆಳೆಯರೆ, Yogi Adithyanath ಅವರು ನರೇಂದ್ರ ಮೋದಿಯವರ ಉತ್ತರಾಧಿಕಾರಿ ಆಗೋದಿಲ್ಲ. ಅದಕ್ಕೆ ನಾನಾ ಕಾರಣಗಳಿವೆ. ಸೊ ಆ ಎಲ್ಲ ಕಾರಣಗಳಿಂದ ಈ ಒಬ್ಬ ವ್ಯಕ್ತಿ ನರೇಂದ್ರ ಮೋದಿಯವರ ಉತ್ತರಾಧಿಕಾರಿ ಆಗ್ತಾರೆ ಅಂತ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತು ಇದು RSSಗೂ ಕೂಡ ಈ ಹೆಸರು ಓಕೆ ಆಗಿದೆ. ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ದಿನ ಆ ಒಂದು ವಿಚಾರದ ಬಗ್ಗೆ ಅಧಿಕೃತವಾಗಿ ಅನೌನ್ಸ್ ಕೂಡ ಆಗುತ್ತೆ. ಇಷ್ಟು ಬೇಗ ಯಾಕೆ ಆ ಹೆಸರನ್ನು ಅನೌನ್ಸ್ ಮಾಡ್ತಾರೆ? ಎಲೆಕ್ಷನ್ಗೆ ಇನ್ನೂ ಕೂಡ ಸಮಯಾವಕಾಶ ಇದೆಯಲ್ಲ, 2029ಕ್ಕೆ ಚುನಾವಣೆಗಳಾಗ್ತವೆ, ಇನ್ನೂ 4 ವರ್ಷ ಇದೆ. ಇಷ್ಟು ಬೇಗ ಯಾಕೆ ಹೆಸರನ್ನು ಅನೌನ್ಸ್ ಮಾಡ್ತಾರೆ ಅಂತ ಕೇಳೋದಾದರೆ ಗೆಳೆಯರೆ, ನರೇಂದ್ರ ಮೋದಿ ಅವರು ಪ್ರಧಾನಿ ಅಭ್ಯರ್ಥಿ ಅಂತ 2014ರ ಚುನಾವಣೆಗೂ 3 ವರ್ಷಗಳ ಮೊದಲೇ ಅವರ ಹೆಸರನ್ನು ಅನೌನ್ಸ್ ಮಾಡಲಾಯಿತು. ಆ ನಂತರದಲ್ಲಿ ಅವರ ಬಗ್ಗೆ ಇಡೀ ದೇಶದಲ್ಲಿ ಒಂದು ಅಭಿಯಾನ ಎಲ್ಲವೂ ಕೂಡ ಸೃಷ್ಟಿಯಾಯಿತು ಮತ್ತು ಮನೆ ಮನೆಗಳಿಗೆ ನರೇಂದ್ರ ಮೋದಿ ಅವರ ಹೆಸರನ್ನು ತಲುಪಿಸುವಂತಹ ಕೆಲಸವೂ ಕೂಡ ಆಯಿತು. ಸೊ ಹಾಗಾಗಿಯೇ ಈಗ ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿಯ ಹೆಸರನ್ನು ಅನೌನ್ಸ್ ಮಾಡಿ ಮುಂದಿನ ಎಲೆಕ್ಷನ್ಗೆ ರೆಡಿಯಾಗೋದಕ್ಕೆ ಈಗ BJP ಮತ್ತು RSS ಸಕಲ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಗೆಳೆಯರೆ, ಇಷ್ಟು ದಿನ RSSನಿಂದ BJP ದೂರವಾಗಿತ್ತು.
ಯಾಕೆ ಅಂದರೆ ನಡ್ಡಾ ಅವರು ಕೊಟ್ಟಂತಹ ಆ ಒಂದು ಹೇಳಿಕೆಯಿಂದ, ಆ ಒಂದು ಹೇಳಿಕೆ ಕೊಟ್ಟ ನಂತರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಏನಾಯಿತು ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಹಾಗಾಗಿ ಮತ್ತೆ ಈಗ BJP RSSನ ಜೊತೆಗೆ ಸ್ನೇಹವನ್ನು ಬೆಳೆಸ್ತಾ ಇದೆ. ಮೊದಲು ಯಾವ ರೀತಿಯಾಗಿತ್ತೋ ಅದೇ ರೀತಿ ಆಗ್ತಾ ಇದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರೇ ಹೇಳಿದ್ದಾರೆ, ನಾವು ಕೂಡ ತಪ್ಪನ್ನು ಮಾಡಿದ್ದೇವೆ, ಆ ತಪ್ಪನ್ನು ತಿದ್ದುಕೊಂಡು ಮುಂದೆ ಹೋಗೋಣ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಸೊ ಹಾಗಾಗಿ BJPಯ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯ ವಿಚಾರದಲ್ಲೂ ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಉತ್ತರಾಧಿಕಾರಿಯ ಆಯ್ಕೆಯ ವಿಚಾರದಲ್ಲಿಯೂ ಕೂಡ RSS ಇದ್ದೇ ಇರುತ್ತೆ. ಸೊ ಈಗ RSS ಮತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಫೈನಲ್ ಮಾಡಿರುವಂತಹ ಹೆಸರು ಮಹಾರಾಷ್ಟ್ರದ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರ ಹೆಸರನ್ನು ಫೈನಲ್ ಮಾಡಿದ್ದಾರೆ. ಮೊದಲನೇದಾಗಿ ದೇವೇಂದ್ರ ಫಡ್ನವೀಸ್ ಅವರು ಯಾಕೆ ಅಂತ ಗೆಳೆಯರೆ, ದೇವೇಂದ್ರ ಫಡ್ನವೀಸ್ ಅವರಿಗೆ ಸುದೀರ್ಘವಾದಂತಹ ರಾಜಕೀಯ ಅನುಭವ ಇದೆ. ಅದರ ಜೊತೆ ಜೊತೆಗೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಯಾಗಿಯೂ ಕೂಡ ಅನುಭವ ಇದೆ. ಮಹಾರಾಷ್ಟ್ರದಲ್ಲಿ BJPಯನ್ನು ಯಾವ ರೀತಿಯಾಗಿ ಸಂಘಟಿತವಾಗಿ ತೆಗೆದುಕೊಂಡು ಹೋದರು ಅನ್ನುವಂತಹ ವಿಚಾರ ನಿಮಗೂ ಕೂಡ ಗೊತ್ತು. ಅದರ ಜೊತೆ ಜೊತೆಗೆ ಗೆಳೆಯರೆ, ದೇವೇಂದ್ರ ಫಡ್ನವೀಸ್ ಅವರು RSSನ ಕಟ್ಟಾಳು ಅನ್ನೋದು ಕೂಡ ನಿಮಗೆ ಗೊತ್ತು. ಸೊ ಹಾಗಾಗಿ RSS ಮತ್ತು ನರೇಂದ್ರ ಮೋದಿ ಇಬ್ಬರೂ ಸೇರಿ ದೇವೇಂದ್ರ ಫಡ್ನವೀಸ್ ಅವರನ್ನು ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದೆ ಅನ್ನೋದು ಈಗ BJP ವಲಯದಲ್ಲಿ ಆಗ್ತಾ ಇರುವಂತಹ ಚರ್ಚೆ. ಈ ಒಂದು ಹೆಸರನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ದಿನ ಅನೌನ್ಸ್ ಮಾಡ್ತಾರೆ. 2029ಕ್ಕೆ ದೇವೇಂದ್ರ ಫಡ್ನವೀಸ್ ಅವರ ನೇತೃತ್ವದಲ್ಲಿ ನಾವು ಚುನಾವಣೆಯನ್ನು ಎದುರಿಸ್ತೀವಿ ಅನ್ನುವಂತಹ ವಿಚಾರವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹುಟ್ಟುಹಬ್ಬದ ದಿನ ಅನೌನ್ಸ್ ಕೂಡ ಮಾಡಲಾಗತ್ತೆ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ಗೆಳೆಯರೆ, Yogi Adithyanath ಅವರನ್ನ ನರೇಂದ್ರ ಮೋದಿ ಅವರ ಉತ್ತರಾಧಿಕಾರಿ ಅಂತ ಹೇಳಲಾಗ್ತಾ ಇತ್ತು. ಆದರೆ Yogi Adithyanath ಅವರ ಬದಲು ದೇವೇಂದ್ರ ಫಡ್ನವೀಸ್ ಅವರ ಹೆಸರು ಯಾಕೆ ಕೇಳಿ ಬರ್ತಾ ಇದೆ ಅಂತ ನೋಡೋದಾದರೆ ಗೆಳೆಯರೆ, Yogi Adithyanath ಅವರದ್ದು ಕಟ್ಟರ್ ಹಿಂದುತ್ವವಾದ ಮತ್ತು ಅವರ ಒಂದು ಆ್ಯಕ್ಷನ್ ಇದೆಯಲ್ಲ, ಬಹಳ ಅಂದರೆ ಬಹಳ ಒಂದು ಫೋರ್ಸ್ಫುಲ್ ಆಗಿದೆ. ಸೊ ನೀವು ನೋಡ್ತಾ ಇರ್ಬೋದು ಉತ್ತರ ಪ್ರದೇಶದಲ್ಲಿ ಯಾವ ರೀತಿಯಾಗಿ ಅವರು ತಮ್ಮ ಅಧಿಕಾರವನ್ನು ಅವರು ಅಲ್ಲಿ ನಡೆಸ್ತಾ ಇದ್ದಾರೆ ಅಂತ. ಏನು ಅಂದರೆ ಈ ಬುಲ್ಡೋಸರ್ ನುಗ್ಗಿಸುವಂಥದ್ದು, JCB ನುಗ್ಗಿಸುವಂಥದ್ದು, ಈ ತರಹದ ಡಿಸಿಷನ್ಗಳಿದೆಯಲ್ಲ, ಅದು ರಾಜ್ಯದ ವಿಚಾರಕ್ಕೆ ಓಕೆ, ಆದರೆ ದೇಶದ ವಿಚಾರಕ್ಕೆ ಬಂದರೆ ಇದು ಮುಂದೆ ಬಹಳ ಒಂದು ತೊಂದರೆ ಆಗತ್ತೆ. ಮತ್ತು ಈ ಒಂದು ಏನು ನಮ್ಮ ವಿದೇಶಿ ಒಂದು ರಿಲೇಷನ್ಶಿಪ್ ಏನಿರುತ್ತಲ್ಲ, ಸೊ ಅದು ಕೂಡ ಆಗಿ ಬರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಒಂದು ಸಾಫ್ಟ್ ಹಿಂದುತ್ವದ ಜೊತೆ ಜೊತೆಗೆ ಒಂದು ರೀತಿಯಾಗಿ ಟೆಕ್ನಿಕಲ್ ಆಗಿ ಆ ಒಂದು ದೇಶವನ್ನು ಮುನ್ನಡೆಸಿಕೊಂಡು ಹೋಗಬೇಕಾಗತ್ತೆ. ಸೊ ಅಷ್ಟರ ಮಟ್ಟಿಗೆ ಒಂದು ಇರಬೇಕಾಗತ್ತೆ. ಸೊ ಹಾಗಾಗಿ Yogi Adithyanath ಅವರ ಬದಲು Yogi Adithyanath ಅವರ ಈ ಸ್ಪೀಡು ಮತ್ತು ಅವರ ಆ್ಯಕ್ಷನ್ ಸ್ಟೈಲ್ ಇದೆಯಲ್ಲ, ಸೊ ಇದನ್ನು ಅವರು ಬದಲಾಯಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಹಾಗಾಗಿ ದೇವೇಂದ್ರ ಫಡ್ನವೀಸ್ ಅವರ ಹೆಸರು ಈಗ ಕೇಳಿ ಬರ್ತಾ ಇದೆ. ದೇವೇಂದ್ರ ಫಡ್ನವೀಸ್ ಅವರು ಲಾನಲ್ಲಿ ಡಿಗ್ರಿಯನ್ನು ಪಡೆದುಕೊಂಡಿದ್ದಾರೆ. ಆನಂತರದಲ್ಲಿ ಕೆಲವು ಟೆಕ್ನಿಕಲ್ ವಿಚಾರದಲ್ಲಿ ಡಿಪ್ಲೊಮಾ ಕೂಡ ಪಡೆದುಕೊಂಡಿದ್ದಾರೆ. ಆನಂತರದಲ್ಲಿ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿಯೂ ಕೂಡ ಅವರು ಎಜುಕೇಷನನ್ನು ಪಡೆದುಕೊಂಡಿದ್ದಾರೆ. ಸುದೀರ್ಘವಾದಂತಹ ರಾಜಕೀಯ ಅನುಭವವನ್ನು ಹೊಂದಿದ್ದಾರೆ ಮತ್ತು ಈ ಫಾರಿನ್ ಅಫೇರ್ಸ್ಗಳನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡಬೇಕನ್ನೋದು Devendra Fadnavis ಅವರಿಗೆ ತುಂಬ ಚೆನ್ನಾಗಿ ಗೊತ್ತು. ಆನಂತರದಲ್ಲಿ Devendra Fadnavis ಒಬ್ಬ ಅಪ್ಪಟ RSSನ ಕಟ್ಟಾಳು ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತು. ಹಾಗಾಗಿ Devendra Fadnavis ಅವರೇ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಸೂಕ್ತ ಅನ್ನುವಂತಹ ವಿಚಾರವನ್ನು ಸ್ವತಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮತ್ತು RSS ಇಬ್ಬರೂ ಸೇರಿ ಫೈನಲ್ ಮಾಡಿದ್ದಾರೆ ಅನ್ನುವಂತಹ ಸುದ್ದಿ ಕೇಳಿ ಬರ್ತಾ ಇದೆ. ಇನ್ನು Devendra Fadnavis ಅವರನ್ನು ರಾಷ್ಟ್ರ ರಾಜಕಾರಣಕ್ಕೆ ಕರೆತರೋದ್ರಲ್ಲಿ ಮತ್ತೊಂದು ವಿಚಾರವೂ ಕೂಡ ಇದೆ. ಏನು ಅಂದರೆ, ಈಗ ಆಲ್ರೆಡಿ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ ಅವರು ಕೋಪಿಸಿಕೊಂಡಿದ್ದಾರೆ. ಹಾಗಾಗಿ ಏಕನಾಥ್ ಶಿಂದೆ ಅವರಿಗೆ ಇವರ ಒಂದು ಅಂದರೆ ಯಾವಾಗ ಇವರು ಸೆಂಟ್ರಲ್ ಪಾಲಿಟಿಕ್ಸ್ಗೆ ಬರ್ತಾರಲ್ಲ, ಆ ಸಮಯದಲ್ಲಿ 1-1.5 ವರ್ಷಗಳ ಕಾಲ ಏಕನಾಥ್ ಶಿಂದೆ ಅವರನ್ನು ಅಲ್ಲಿ ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರೆ ಏಕನಾಥ್ ಶಿಂದೆ ಅವರಿಗೂ ಕೂಡ ಸಮಾಧಾನ ಆಗುತ್ತೆ. Devendra Fadnavis ಅವರನ್ನು ರಾಷ್ಟ್ರ ರಾಜಕಾರಣಕ್ಕೆ ಕರೆತಂದು ರಾಷ್ಟ್ರ ರಾಜಕಾರಣದಲ್ಲಿ ಅವರಿಗೆ ಒಂದು ಭದ್ರವಾದಂತಹ ನೆಲೆಯನ್ನು ಕಲ್ಪಿಸಿಕೊಡೋದು ಈ ಒಂದು ಪ್ಲಾನ್ನ ಉದ್ದೇಶವಾಗಿದೆ. ಒಟ್ಟಾರೆಯಾಗಿ ನೋಡೋದಾದರೆ ಗೆಳೆಯರೆ, Yogi Adithyanath ಮತ್ತು Devendra Fadnavis ಇಬ್ಬರನ್ನೂ ಕೂಡ ಕಂಪೇರ್ ಮಾಡಿದ್ರೆ ರಾಷ್ಟ್ರ ರಾಜಕಾರಣಕ್ಕೆ ಅಂದರೆ ಒಬ್ಬ ಪ್ರಧಾನಿ ಆಗುವಂತಹ ಆ ಒಂದು ಎಲ್ಲ ಅರ್ಹತೆಗಳಿದೆಯಲ್ಲ, ಇಬ್ಬರಿಗೂ ಕೂಡ ಇದೆ. Yogi Adithyanath ಅವರಿಗೂ ಕೂಡ ಇದೆ, Devendra Fadnavis ಅವರಿಗೂ ಕೂಡ ಇದೆ. ಆದರೆ Yogi Adithyanath ಅವರನ್ನು ಕಂಪೇರ್ ಮಾಡಿದ್ರೆ Devendra Fadnavis ಅವರು ಬೆಟರ್ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ಕೂಡ ಆಗಿದೆ. ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Devendra Fadnavis ಅವರು ಪ್ರಧಾನಿ ಅಭ್ಯರ್ಥಿಗೆ ಸೂಕ್ತವಾದಂತಹ ಆಯ್ಕೆನಾ ಅಥವಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.